ಈ ನನ್ನ ಮಗ ಕಾರ್ಕುನಗ ಮುಂಜಾನೆನ ಫೋನ್ ಮಾಡೀನಿ, ಜಲ್ದಿ ಬಾರಲೇ ಜಲ್ದಿ ಬಾರಲೇ ಅಂತಂದ್ರೆ ಬರಂಗೇ ಇಲ್ಲ. ಅವನವನು ಬಾಯಾಗ ಒಂದು ಇಟ್ಕೊಂತಾನ, ಒಂದು ಮಗ್ಲ ಬಕೆಟ್ ಮಾಡಿರ್ತಾನ, ಉಗುಳ್ಕೊಂತ ಬರ್ತಾನ. ಅಲ್ಲಲ್ಲಿ ಮಂದ್ಯಾಗ ಒಂದ್ ಜರ ಚಂದಾಗಿ ಶಟ್ರ ಅಂತ ಕರಿ ಅಂದ್ರ ಅದ್ಯಾಕ ಆದೀತ್ರಿ ಅಂತೇಳಿ ಬಾಯಾಗ ಹಾಕೊಂಡಿದ್ದು ನೋಡಿ ಶಂಟ್ರ ಶಂಟ್ರ ಸಾಕಾಗೆ ನನಗೆ ಅನಿಸ್ಕೊಂಡು ಅನಿಸ್ಕೊಂಡು ಯಾವಾಗ ಬರ್ತಾನೋ ಏನು ಮಾಡ್ತಾನೋ. ಈ ನನ್ನ ಮಗನ ಬಿಡಿಸ್ಬೇಕಂತೀನಿ, ಬಿಡಕ್ಕಾಗೋದಿಲ್ಲ. ಯಾಕಂದ್ರೆ ನಾನು ಬಿಟ್ರೆ ಅವನಿಗಿಲ್ಲ, ಅವನು ಬಿಟ್ರೆ ನನಗಿಲ್ಲ, ಗತಿನೇ ಇರ್ಲಾರ್ದಂಗ ಆಗ್ಯದ ಇಬ್ಬರದು ಹಣೆ ಬರ. ಆದ್ರ ನಂದು ಇವನ ಕೈಯಾಗ ಸಿಕ್ಕೊಂಡದ ಅಳತಿ ಲೆಕ್ಕನೂ ಇದ್ರಾಗ ಅವಂದ್ರಾಗ ಐತಿ. ಏನಾರಲೇ ನೀ ಬ್ಯಾಡ ಹೋಗ್ಲಿ ಅಂದ್ಬಿಟ್ರ ಯದ್ವ ತದ್ವ ಲೆಕ್ಕ ಮಾಡಿ ಕೊಟ್ಟನಂದ್ರ ಎಲ್ಲಾನು ಹಾಳಾಗಿ ಹೋಗ್ತದ. ಅದಕ್ಕಂತಾನ ಇಟ್ಕೊಂಡಿನಿ. ಆ ನನ್ನ ಮಗನಿಗೆ ಗೊತ್ತಾಗವಲ್ದು ಯಾಕೆ ಸುಮ್ಮದರ ಶೆಟ್ರು, ಯಾಕೆ ಸುಮ್ಮದರ ಅನ್ನೋದು ತಿಳ್ಕೊಳ್ಳೋ ಕೆಪಾಸಿಟಿ ಇಲ್ಲ ಆ ಮಕ್ಕ. ಬರ್ಲಿ, ಯಾವಾಗ ಬರ್ತಾನ ಬರ್ಲಿ. ನಾನು ಈ ಬಿಲ್ಡಿಂಗು ಈ ಗಾರ್ಡನ್ಯಾಗ ಕುಂತೀನಿ, ಬಿಟ್ಟ ಹೋಗುದಿಲ್ಲ. ಬರ್ಲಿ ಅವನು, ಅವನು ಸಾಕಾಗ್ಯದ ಅವನ ಸಂಬಂಧ. ಅದೊಂದು ಒದ್ರಿ ನೀ ಅಂದ್ರೆ ಯಾಕ್ರಿ ಶಂಟ್ರ ಅಂತಾನೆ. ಯಪ್ಪೋ ಅನಿಸ್ಕೊಳಕ್ ನಾನು ಗನ ಗಟ್ಟಿಯಪ್ಪ.
ಛ ಛ ಛ ಛ ಛ, ಏನಪ್ಪ ಸಾಕು ಸಾಕು ಮಾಡಿಟ್ರು ಶೆಟ್ರ್ ನನಗೆ. ಅಲ್ರಿ, ಮನ್ಯಾಗ ಒಂದು ರೊಟ್ಟಿ ಹಸುದ್ ಒಂದು ರೊಟ್ಟಿ ತಿನ್ಬೇಕಂದ್ರೆ ಪಟ್ನೆ ಫೋನ್ ಹಚ್ಚೇ ಬಿಟ್ಟಿರ್ತಾನೆ. ಏನಪ್ಪ ಇವನ್ ಕಾಲ, ನಾನೇ ಕೆಲಸ ಬಿಡ್ಬೇಕತ್ತೀನಿ, ನನಗೆ ಬಿಡಿಸ್ಲಾಕ್ ತಯಾರಿಲ್ಲ ಅವ. ಯಪ್ಪ, ಮೊದಲ ತಡ ಬೇರೆ ಆಗೈತಿ. ನಮ್ಮ ಶಂಟ್ರ ಸಿಟ್ಟಿಗಾರಿ ಕೂತಾರೋ ಏನು ಮಾಡ್ಯಾರೋ.
ಇವತ್ತು ಏನ್ ಬೇಕಾದ್ರೂ ಮಾಡಲಕ್ಕ ದಿನ ಏನ್ ಕಿರಿಕಿರಿ ಸಾಕಾಗ್ಯದ. ಇವತ್ತು ನಮ್ಮ ತವ್ರ ಮನಿಗೆ ಹೋಗ್ತೀನಿ ಅಂತ ಹೋಗ್ತೀನಿ. ಎಷ್ಟೊತ್ತು ಇವ್ನ ಕಿರಿಕಿರಿ ತಡ್ಕೋಬೇಕು. ನಮ್ಮವನ ಅಪ್ಪ ಫೋನ್ ಹಚ್ಚಿ ಕರ್ಸಿ ನಾ ಹೋಗೇ ಹೋಗ್ತೀನಿ.
ಈಕಿಂದೊಂದು ತಿಂಡಪ್ಪ, ರಾತ್ರಿ ಎಲ್ಲ ಚಂದ ಇರ್ತಾಳ, ಹೊತ್ತು ಹೊಣ್ತು ಅಂದ್ರ ವಂಕಾತಾಳ ಈಕಿ. ಈಕಿಂದ ಏನು ಒಂದು ಗತ್ತೆ ತಿಳ್ವಲ್ದ ನನಗೆ. ಹಾ, ನನಗರ ಸಾಕು ಸಾಕ್ಯದಪ್ಪ ಈಕಿನ ಕಾಲಾಗ. ಓಯ್, ಯಾಕ ಸುಂಬಳ ಇರ್ಸಕತ್ತಿ? ಹೈಂದ ನಗಡಿ ಬಂದತ್ತೇನ? ಯಾಕೆ ಮುಗಿರ್ಸಕತ್ತಿ ಹಂಗ? ತಳೆ ಏನಾಯ್ತು? ಗ ಇವನು ಇದು ಬರೀ ಹೊಟ್ಟೆಪ್ಪ ನನ್ನ ಹೆಂಡತಿ, ಸಾಕಾಯ್ತು ನನಗೂ ಸಂಸಾರ ಮಾಡಿ ಮಾಡಿ. ಏನು ಒಂದು ಹೇಳವಲಿಕ್ಕಿ, ಏನು ಅದು ಬೇಕು ಇದು ಬೇಕು ಇದೆ ಅಂತದ, ಬರೀ ಹಂಗ ಹಿಂಗ ಒಂದು ಸಂಸಾರ ಮಾತೇ ಮಾತಾಡಲ್ಲ. ಬರೀ ನನಗೆ ಅದು ಕುಡ್ಸು, ನನಗೆ ಇದು ಕುಡ್ಸು, ಬರೀ ಇದೆ. ನಂದೇ ಚಡ್ಡಿ ಹರಿದ ಮೂರು ತಿಂಗಳಾಯ್ತು, ಒಂದ್ ಚಡ್ಡಿ ತೊಳಗ್ ಗತಿ ಇಲ್ಲ ನನಗೆ.
ಏ ಮಗಳ ನಿಂತು ಎದಕ್ ಒದ್ರಾಡಕತ್ತಿ ಚಂತನ್ ಚಂತನ? ನಾ ನಿಂದ್ರಕಂದ್ರ ನಿಂದ್ರಕೆಲ್ಲ, ಇವತ್ತ ನಮ್ಮ ಮನಿಗ್ ಹೋಗಕ್ಕೆ ಅಂದ್ರ ಹೋಗಾಕಿ. ಸುಮ್ನ ಕುಡ್ದ್ ಬಂದ್ ಒದರಾಡ್ತಿಯಲ್ಲ.
ಏ ಘನ ತಿಂಡಪ್ಪ ಆಕಿಂದು. ಏ ಏನಾಯ್ತು ಅಂತದ್ ಏನಾಯ್ತು?
ಇಲ್ಲ, ನಾ ಹೋಗಕ್ಕೆ ಅಂದ್ರ ಹೋಗಕ್ಕೆ, ಇವಾಗ ನಿಂದ್ರದಲ್ಲ ಅಂದ್ರ ನಿಂದ್ರಲ್ಲ.
ಏ ಹೋಗಕತ್ತಿ ಹೋಗತಿ ಅಂತದ್ ಏನಾಗೈತಿ? ನಾ ಏನ್ ಹಚ್ಚಕ ಮಾಡಿ ನಿನಗ? ಆ ಏ ಅಂತ ಮನುಷ್ಯ ಅಲ್ಲ. ಹಾ ಯಾಕ ಯಾಕೆ ಮಾಡಕತ್ತಿ? ಒಂದ್ ದಿವ್ಸ ಚಂದಾಗಿ ಮಾತಾಡು. ಹಾ
ನೀ ಒಂದ್ ದಿವ್ಸ ಚಂದಾಗಿ ಮನಿಗ್ ಬಾ.
ಅಗ್ಗೋ ಇವ್ ನವ ನಾ ಹೆಂಗ ಒಂದ್ ಕಡೆಗೆ ಬರಕತ್ತೀನಿ ನಾನು?
ಹ್ಮ್, ರೋಡ ಸಾಲವಲ್ದಲ್ಲ ನಿಂಗ್ ಬರಾಕ್ ದಿನ ಮನಿಗೆ.
ಯಾವಾಗ ಒಂದ್ ಟೈಮ್ ಆಗಿರ್ತದಪ್ಪ.
ಯಾವಾಗಾರ ಒಂದ್ ಟೈಮ್ ಯಾಕ ನಾನು ಬಂದ ಹಿಡ್ದು ನೋಡ್ತೀನಿ, ನಿಂದು ಇದನ್ನ ಇದ್ದಿದ್ದು ನಿಂದು.
ಒಳಗ್ ಹಾಕೋಬೇಕು, ಅದು ಹೊಟ್ಟೆಗೆ ಹಾಕೋಬೇಕು. ಹಾ ಹೆಂಗಿದ್ದವ ಹೆಂಗಾಗಿ ನೋಡು, ಮೊದಲು ಹೆಂಗಿದ್ನ ಜಳಕ ಮಾಡಿ ರೋಡ್ ಮ್ಯಾಗ ಹೊಂಟ್ರ ಪೈಲ್ವಾನ್ ಬಂದ ಪೈಲ್ವಾನ್ ಬಂದ ಅಂತಾರ. ಈಗ ಜಳಕ ಮಾಡಿ ಹೊಂಟ್ರ ಹೆಣ ಬಂದ ಸರಿ, ಹೆಣ ಬರಾಕತ್ತ ಸರಿ ಅಂತಾರ. ಹಾ ನೋಡು ಚಾಡ್ಡಿ ನೋಡು, ಚಾಡ್ಡಿ ಮೊದಲ ಒಳಗೆ ಏನು ಇರ್ಲಾರ ಹಾಕೋತಿದ್ದ, ಈಗ ಸಡ್ಲ ಹಾಕಿಸಿ ಒಳಗ್ ಪ್ಯಾಂಟ್ ಹಾಕಲ್ಕತ್ತೀನಿ.
ಅದ್ ನಿನ್ ಮಾಡೋ ಚಟಕ ಹಾಕತ್ತದ, ನನ್ ಕಿರಿಕಿರಿ ಹಾಕತ್ತಿಲ್ಲ.
ನಿನ್ನ ಕಿರಿಕಿರಿ ಏ ಆಗುದಿಲ್ಲ, ಇನ್ನು ಇದಾಗುದಿಲ್ಲ. ಗೌಡ ಆಯ್ತು, ಕುಲಕರ್ಣಿ ಆಯ್ತು, ಎಲ್ಲ ನ್ಯಾಯ ಆದ್ರೂ ಕೂಡ ನೀ ಮತ್ತೆ ಹಿಂಗೆ ನಡ್ಸಕತ್ತಿದ್ರೆ ಆಗುದಿಲ್ಲ. ಮೊನ್ನೆ ಏನಂದಿ ನಿಮ್ಮ ಅಪ್ಪ ಬಂದಾಗ, ಇಲ್ಲಪ್ಪ ನೀ ಹೇಳ್ದಂಗೆ ಕೇಳ್ತೀನಿ, ಚಂದ ಇರ್ತೀನಿ ತಂದಿ. ಎರಡು ದಿವ್ಸನಾಗ ಮತ್ತ ಚಾಲ ಮಾಡಿದಿ. ಆ ಅದು ಬಿಡು, ನಿಮ್ಮವ್ವ ಬಂದ್ರು, ನಿಮ್ಮವ್ವ ಹೇಳ್ದಂಗೆ ಕೇಳ್ತೀನಿ ತಂದಿ.
ಅಂದಿನಿ.
ಆ ಅವಾಗನು ಮತ್ತ ಚಾಲೂ ಮಾಡ್ದೆ ಹಿಂಗ. ನಿಮ್ಮ ಅಣ್ಣದೇರ್ ಬಂದ್ರು ಇಬ್ರು ಕೂಡಿ. ಆ ನಮ್ಮ ನಿಮ್ಮ ಅಣ್ಣದೇರ ಮಾತು ಕೇಳ್ತೀನಿ ಅಂದಿ, ಅವಾಗನು ಮತ್ತೆ ಚಡ್ಡಿ ಸಡ್ಲೆ ಮಾಡಿದೆ ಎರಡು ದಿನದಾಗ.
ಹ್ಮ್.
ಅದು ಹೋಗ್ಲಿ ಬಿಡು, ನಿಮ್ಮ ಅಕ್ಕ ತಂಗಿ ಬಂದ್ರು, ಅವ್ರು ಹೇಳಿದ್ರು, ನಾ ಅಂದೆ ನೋಡ್ರಿ ನಿಮ್ಮ ಮಾತು ಕೇಳ್ದಂಗ ಇರ್ತೀನಿ ನಾನು, ಚಂದ ಇರ್ತೀನಿ ಅಂತ ನಾ ಅಂದೆ. ನೀ ಎಲ್ಲಿ ಕೇಳ್?
ನೀ ಇದ್ದಿ, ನೀ ಚಂದ ಇದ್ದಿ, ನೀ ಚಂದ ಇದ್ದಿ,
ಹಾ ಏ ಚಂದ, ನೀ ಚಂದ ಇದ್ರ ಇರ್ಬೇಕಲ್ಲ, ನಾನು ಚಂದ ನೋಡ್ಕೊಂಡ್ರೆ ಚಂದ ಇರ್ತೀನಿ ನಾನು.
ಎಲ್ಲ ಚಂದ ನೋಡ್ಕೊಂದಿನಿ.
ಗೊತ್ತಾಗತ್ತ ಮಂದಿಗೆಲ್ಲ ಹೆಂಗಿದ್ದೀನಿ ಅಂತೇಳಿ.
ಮನ್ಯಾನ್ ಮಂದಿಗೆ ಏನ್ ಗೊತ್ತಿರ್ತ, ನಾ ಮನಿಗ್ ಬಂದ್ ನೋಡಿದ್ರ ಗೊತ್ತಿರ್ತ.
ಇದು ಆಗುದಿಲ್ಲ, ಇದು ಸಜ್ಜ ಆಗುದಿಲ್ಲ. ಎಲ್ಲಾರ ನ್ಯಾಯನೂ ಮುಗಿತು, ಯಾರಿಗ್ ನೀ ಬಗ್ಲಿಲ್ಲ, ನಾನೇ ಬಗದ, ನೀ ಬಗ್ಲಿಲ್ಲ. ಇದು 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 ನ್ಯಾಯ ಹೋಗ್ಬೇಕು ಒಂದು ಶಟ್ರ ಬಲ್ಲೆ ಹೋಗ್ಬೇಕು. ನನ್ನ ಸಂಸಾರ ಸುದ್ದ ಮಾಡೋ ಶಟ್ರು, ಶಟ್ರ ಬಲ್ಲೆ ಹೋಗ್ತೀನಿ ಬಿಡು.
ನಡಿ, ನಾನು ಬರ್ತೀನಿ ಶೆಟ್ರ್ ಬಲಕ. ನಿಂದ್ ಫಿರ್ಯಾದಿ ನೀ ಹೇಳಾತಿ, ನನ್ ಫಿರ್ಯಾದಿ ನಾನ್ ಹೇಳ್ತೀನಿ, ನಡಿ ಇಬ್ರು.
ಏ ಶಟ್ರು ಗೊತ್ತಾಗಲ್ಲ, ಹಾ ನಿಂದು ತಪ್ಪು ನಂದು ತಪ್ಪು, ಹಾ ಗೊತ್ತಲ್ಲ.
ಹಾ, ಗೊತ್ತಲ್ಲಿ. ಹಾ, ಗೊತ್ತಲ್ಲಿ.
ಅವ್ರೇ ತಿಂದು ಕಿಸು ಉಗುಳ್ಳಿ, ಶಟ್ರಿಗೇನು ಹೊಸದಲ್ಲ. ಹಾ ತಿನ್ನೋದು ಉಗುಳೋದು ಹೊಸದಲ್ಲ ಅವ್ರಿಗೇನು.
ಆಯ್ತು, ನೀವು ಉಳ್ತಿ. ನಾನ್ ತಪ್ಪಿತ್ತಂದ್ರ ನನ್ ಮುಖದ ಮ್ಯಾಗ ಉಳ್ಳಿ, ನಿನ್ ತಪ್ಪಿತ್ತಂದ್ರ ನಿನ್ ಮುಖದ ಮ್ಯಾಗ ಉಗುಳ್ಳಿ.
ಹಾ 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 ಹಗಲಾತೆಲ್ಲ ನಗತಾಳ, ರಾತ್ರಿ ಬೊಬ್ಬು ನನ್ನ ಗಳಿಸ್ತಾಳ.
ಹಾ, ಉಗುಳ್. ಹ್ಮ್ ಹ್ಮ್ ಆಯ್ತ್, ನಡಿ ನಡಿ ನಡಿ, ನಾನು ಬರ್ತೀನಿ.
ನಡಿ ಶಟ್ರಿ ಹೇಳಿದೇನು ಹೇಳ್ತಾರ ಹೇಳಿ. ಹಾ ಒಂದು ಶಟ್ರ ಬಲ್ ನಾ ಇರ್ಬೇಕು, ಒಂದು ನೀ ಇರ್ಬೇಕು.
ಹಾ ಆಯ್ತು, ಯಾರ ಇರೋದಾತು ನೋಡಮ್ ನಡಿ.
ಹಾ ಓ ಓ ಓ ಕಾಕನ್ ಸಾಬ್ರ, ಓ ತಡ್ರಿ, ಆ ಸ್ವಲ್ಪ ಕೆಲಸ ಐತ್ರಿ ನಿಮ್ ಕಡೆ.
ಏನು ಕೆಟ್ಟ ರೋಷ್ ಅಂಟಪ್ಪ?
ಓ ಯಪ್ಪ ಶಾಂತಪ್ಪ ಅಲ್ರಿ, ಸಿದ್ದಪ್ಪ.
ಟೋ ಟೋ ಬಾಯಾಗ ಉಗುಳ್ರಿ.
ಹಾ ತಾ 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 ಆ ಇದು ರೀ ಶೆಟ್ರ್ ಅದಾರೇನ್ರಿ?
ಶೆಟ್ರ ಕಡೆನೇ ಹೊಂಟೀನಿ, ಏನು ಕೆಟ್ಟ ಐತಿ?
ಏ ಸ್ವಲ್ಪ ನ್ಯಾಯ ಅದ್ರಿ ಸಾಹೇಬ್ರಂದು.
ನಮ್ಮ ಶೆಟ್ರ್ ಇರೋದು ಅದಕ್ಕೆ ರೀ.
ಏ ನನ್ನ ಭಾಳ ಕಿರಿಕಿರಿ ನಡದ್ರಿ ಮನ್ಯಾಗ, ಭಾಳ ವಜ್ಜ ನಡ್ದ ನನಗ.
ಬೇಕಾದಂಥ ಬಿರುಸನೆ ಇದ್ರು ನಮ್ಮ ಶೆಂಟ್ರ ಗಜ್ಜಿನಾಗ ಅದನ್ನು ಸುದ್ದಿ ಮಾಡ್ತಾರೆ.
ಶಾಂಟ್ರ ಏ ಪೋ ಶೆಟ್ರನ್ರಿ, ಏನ್ ಬಾಯ ಬಾಚಲ್ ನಿಮ್ಮದು.
ಉಗುಳಲಿ ಬಾಯಾಗ ಉಗುಳ. ಅದ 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 ನಿನ್ ನಿಂದು ಏನು ತಪ್ಪ್ಯದ?
ಏ ಹೆಂಡತಿ ಭಾಳ ಕಾಡಕತ್ತಾಳ್ರಿ, ಒಟ್ಟ ಸಂಸಾರ ಮಾಡಕ್ಕೆ ವಲ್ಲ ಅಂತಾಳ.
ಅಂಥವ್ರಿಗೆ ನಮ್ಮ ಶೆಟ್ರ್ ಅದಾರಲ್ಲ, ಸುದ್ದಿ ಮಾಡಾಕ್ರಿ.
ಆ ಹೆಂಗಂದ್ರಿ?
ಒಂದು ಕೆಲಸ ಮಾಡು, ಹೋಗ್ತೀನಿ ಮನೆಗೀಗ. ಎಲ್ಲಿ ಮುಂದೆ ಏನು ಕೆಲಸ ಇಟ್ಟಾರ ನನಗೂ ಗೊತ್ತಿಲ್ಲ. ಸೆಂಟ್ರ್ ಕಿರಿಕಿರಿ ನನಗೂ ಭಾಳ ಆಗೈತಿ.
ಏ ಶೆಟ್ರನ್ರಿ ಅಪ್ಪ,
ಉಗುಳ್ರಿ ಬಾಯಾಗ.
ಬಾಯ ಬಚ್ಚಲ್ ನಿಮ್ಮದು.
ಶೆಟ್ರು ನಮ್ಮ ಶೆಟ್ರು ಇಂಥದ್ದು ಕೆತ್ತಿದ ಕೈಯ ನೋಡ್ರಮ್ಮ, ಮೊನ್ನೆ ಮೂರು ಮಂದಿ ಬಂದಿದ್ರು, ಮೂರು ಮಂದಿ ಗಂಡ ಹೆಂಡತಿ ಗಂಡ ಹೆಂಡತಿ ಜಗಳಾಡಿ ಗಜನಾಗೆ ಗಂಡುಗಳ್ನ ಹೊರಗೆ ಹಾಕಿ ಒಂದೊಂದು ವಾರ ಅವ್ರ ಹೆಂಡ್ರನ್ನ ಇಟ್ಕೊಂಡಿದ್ರು.
ಹಾ ರೀ, ಹಾ ರೀ. ಗಾಂಡುಗಳಲ್ರಿ, ಗಾಂಡದೇರ್ನ.
ಅದೇ ಅವ್ರನ್ನೆಲ್ಲ ಹೊರಗೆ ಹಾಕಿ ಮೂರು ಮೂರು ಮಂದಿನ ಒಂದು ವಾರ ಹೆಣ್ಮಕ್ಳನ್ನ ಮನ್ಯಾಗ ಇಟ್ಕೊಂಡಿದ್ರು ಅವ್ರು.
ಯಾರ್ರಿ?
ನಮ್ಮ ಶೆಟ್ರು.
ಮತ್ ಈಗ ನಮ್ದು ಹಂಗ ಮಾಡ್ತಾರನ?
ಕಳ್ಸ್ಯಾರ, ಕೊಟ್ಟು ಕಳ್ಸ್ಯಾರ. ಸುದ್ದಾಗ್ಯದ ಸಂಸಾರ ಅವ್ರದ ಸುದ್ದ. ಬಾ ಬಾಳೆ ತಿಂಡಿಗೆ ನ್ಯಾಯ ಇತ್ತಪ್ಪ ಅಂದ್ರೆ ಅಂಥವ್ರನ್ನ ಅಟ್ಟ ಇಟ್ಕೋತಾರ ಅವ್ರು.
ಒಟ್ಟು ಸುದ್ದಿ ಮಾಡ್ತಾರಲ್ಲ. ಏ ಇದು ಬಹಳ ಹೊಟ್ಟದ್ರಿ ನನ್ನ ಹೆಂಡತಿ.
ಆಯ್ತು ಆಯ್ತು, ನೀ ಏನು ತಲೆ ಕೆಡಿಸ್ಕೋಬೇಡ ಶಂಟಪ್ಪ, ಇದು ಸಿದ್ದಪ್ಪ ಸಿದ್ದಪ್ಪ ನಾ ಹೋಗಿ ಶೆಟ್ರ ಕಡೆ ಹೋಗಿ ಭೇಟಿ ಹಾಕಿನಿ.
ಆ ಘನ ತಿಂಡಿ ಮಗಳಿಗೆ. ಅಯ್ಯೋ ಯಪ್ಪ. ಆ,
ಭೇಟಿಯಾಗಿ ಒಂದು ಫೋನ್ ಮಾಡ್ತೀನಿ, ಕರ್ಕೊಂಡು ಬಂದ್ಬಿಡು.
ಅಲ್ಲ ನಾನು ನಿಮ್ ಜೋಡಿ ಬಂದೇ ಬಿಡ್ತೀನಿ ಹಂಗ.
ಬೇಡ ಬೇಡ ಬೇಡ, ಸಂಗಾಟ ಯಾರನ್ನೂ ಒಯ್ಯಂಗಿಲ್ಲ. ಯಾಕಂದ್ರೆ ಅವನ ಲೆಕ್ಕಪತ್ರ ಭಾಳ ಅದಾವ ನಮ್ಮ ಮಂದಿನ ಯಾಕೆ ತರ್ತಿಲ್ಲ ಸಂಗಾಟ ಅಂತೇಳಿ ನಮ್ಮ ಶೆಂಟ್ರು ಸಿಟ್ಟಿಗೆ ಇರ್ತಾರೆ. ಸಾರಿ, ನಮ್ಮ ಶೆಟ್ರು ಸಿಟ್ಟಿಗೆ ಇರ್ತಾರು.
ಓ
ನೀ ನೀ ಇಲ್ಲೇರು, ನಾ ಫೋನ್ ಹಚ್ಚಿ ಕರೆಸ್ತೇನೆ. ನಂದು ಲೇಟ್ ಆಗೈತಿ, ಶೆಟ್ರು ನನ್ನ ಸಂಬಂಧ ಕಾಯಕತ್ತಾರ.
ಹಾ ಹಾ ಆಯ್ತು, ಫೋನ್ ಹಚ್ಚಿ ಫೋನ ಕರ್ಕೊಂಡು ಮರೆ. ಹಾ ಶೆಟ್ರಿಗೆ ಶಾಂಟ್ರ ಅಂತಾನ, ನನಗ ಶಾಂಟ್ರ ಅಂತಾನ. ಯಪ್ಪೋ ಸತ್ಯ, ನಾನು ಹ್ಯಾಂಗ ನ್ಯಾಯ ಬಗೆಹರಿಸ್ತಾರೋ ಏನ್ ಸುದ್ದಿ? ಹಾ ಏನಕ್ಕಾಗಲ್ಲಕ್ಕ ಒಟ್ಟು ಇದನ್ನ ಯಾರ್ದ ಒಂದ್ ಬೇಕಿದು.
ಏ ಆಯ್ತು, ಬರ್ತೀನಿ ತಗೋರಿ, ಬಂದು ಭೇಟಿ ಹಾಕಿನಿ. ಮೊದಲು ನಮ್ಮ ಸೆಂಟ್ರ್ ಕಡೆ ಹೋಗಿ ಬರ್ತೀನಿ ಹೋರಿ, ಅನ್ಕ ಹೋರಿ, ಹಿಂಡಾಡಿ ಬರ್ತೀನಿ ಹೋರಿ. ಯಪ್ಪ, ನಮ್ಮ ಸೆಂಟ್ರ್ ಸಿಟ್ಟಿಗೇರಿ ಕೊಟ್ಟಿರ್ಬೇಕು ಈಗ. ಯಾವತ್ತು ಗೇಟ್ ಕುಲ್ಲ ಇಡೋರು ಇವತ್ತು ಈ ನಮೂನಿ ಇನ್ನತನ ಗೇಟ್ ತೆಗ್ದಿಲ್ಲ ಅಂದ್ರೆ ಏ ನಂದೇನು ಪರಿಸ್ಥಿತಿ ಹಾಕೊಟ್ಟೆ ನನಗೂ ಗೊತ್ತಿಲ್ಲ. ಯಪ್ಪ, ನಮ್ಮ ಶೆಟ್ರು ಮಾರಿ ನೋಡಿದ್ರೇನೆ ಗೊತ್ತಾಗೋದು ಇವ್ರು ಸಿಟ್ಟಿಗೆರೆ ಕೂತಾರತ್ತೇಳಿ. ಯಪ್ಪ ಶೆಟ್ರ, ಆಟ ಬಿದ್ದಾರಿಪ್ಪ.
ಅಡ್ಡ ಬ್ಯಾಡ ಮಗನ, ಡಬ್ಬ ಬೀಳು. ಏ ಲೇ ಕಾರ್ಕೊಂಡ್ ಅನ್ನಿ ಯಾವಲ್ಲಿ ಅವ ಇಟ್ಕೊಂಡವ ನಿನ್ನ?
ಅದೇ ನಮ್ಮ
ನಾನ ಇಟ್ಕೊಂಡ ರಗಡ್ ಸಗಣಿ ತಿನ್ನಾಕತ್ತೀನಿ. ಅಲ್ಲಲ್ಲಿ ನಿನಗ್ ಯಾವ ಟೈಮಿಗೆ ಬಾ ಅಂತ ಹೇಳಿ, ನೀ ನೀ ಯಾವ ಟೈಮಿಗೆ ಬರಾಕತ್ತಿದಿ?
ಯಪ್ಪ ಶೆಟ್ರ, ನನಗೆ ಒಂದು ಕೆಲಸ ಎರಡು ಕೆಲಸ ರೀ. ಅಲ್ರಿ, ಮುಂಜಾನೆ ಎದ್ದು ಬುಕ್ಕ ಕೈಯಾಗ ಹಿಡ್ದೆ ಅಂದ್ರೆ ಆ ದಂಡದಿಂದ ಈ ದಂಡಿತನ ನೀವೇನು ಊರಾಗ ಒಬ್ರಿಗೆ ಕೊಟ್ರಿ ಇಬ್ಬರಿಗೆ ಕೊಟ್ರಿ, ಊರು ತುಂಬ ಸಾಲ ಕೊಟ್ರಿ, ಎಲ್ಲಾರ ಮನೆಗೆ ಹೋಗ್ಬೇಕು, ನಿಮ್ಮ ಡೇಟ್ ಬಂದೈತಿ, ಈ ಬಡ್ಡಿ ಕೊಡ್ಬೇಕು, ನಮ್ಮ ಶೆಟ್ರು ನಮಗೆ ನಮ್ಮ ಮ್ಯಾಗ ಸಿಟ್ಟಿಗೆ ಬರ್ಲಾತಾರ ಅಂತ ಹೇಳಿ ಹೇಳಿ ಸಾಕಾಗ್ತಾರ್ರಿ. ಒದ್ರಾಡಿ ಒದ್ರಾಡಿ ದನಿ ಬೀಳತೈತಿ ನಂದು. ಅದ್ರಾಗ ಈ ಬಕೆಟ್ ಒಂದು ಸಿಕ್ಕಾಪಟ್ಟಿ ಹೊಲಸಾಗಿತ್ತಲ್ರಿ. ನಾನು ಹೆಂಡತಿನ ಕರ್ಕೊಂಡು ಬರೋಬ್ಬರಿ ಮೂರು ತಾಸು ತೊಳ್ದನ್ರಿ ನಾ ಇದನ್ನ. ಒಳಗೆ ಕಟ್ಟಿ ಬಡ್ದಂಗೆ ಆಗಿತ್ರಿ.
ಯಾಕ ಇಲ್ಲ ಇಟ್ಟು ಹೋಗ್ಬೇಕಾಗಿತ್ತು, ನಾನ ತೊಳಿತಿದ್ನಿ. ಏ ನಿನ್ನ ಅವನು ಬಕೆಟಿಂದ ಹೇಳ್ತಿಯಲ್ಲಲೇ, ನಂದ್ ಹೆಂಗ ಏನು ಬಾಕಿ ಏಟ್ ಏಟ್ ವಸೂಲಿ ಆಗ್ಯದ?
ನೋಡ್ರಿ ಶಂಟ್ರ, ಅಷ್ಟ ಅಷ್ಟೇ ಉಗುಳ್ತೀನಿ ರೀ ಉಗುಳ್ತೀನಿ ನೋಡ್ರಿ ಶೆಟ್ರ, ನೀವು ನಿಟ್ಟು ಹೊಯ್ಕೊಂಡ್ರು ನಾ ಈ ಬಕೆಟ್ ನಿಮ್ಮ ಕೈಯಾಗ ಕೊಡವಲ್ಲ.
ಅಯ್ಯಪ್ಪ. ಹಾ ಹಾ
ಇದು ಹಿಂದಕ್ಕಾದ್ರೂ ಹೇಳೀನಿ, ಈಗಾದ್ರೂ ಹೇಳ್ತೀನಿ ರೀ. ನಮ್ಮ ಡೆಬ್ಬಿ ನಮ್ಮ ಸಂಗಾಟ ಇದ್ರೇ ನಮ್ಗೆ ಎಲಿ ತಿನ್ನೋದಾಕೈತಿ, ಉಳುದಾಕೈತಿ ರೀ. ಆ ಇನ್ನೊಂದು ರೀ, ಹ್ಞೂ ಕೇಳ್ರಿ ಒಂಟ
ಆಕಿ ಸುಗಲವ್ ಸಹಿ ಮಾಡ್ಯಾಳ ನೋಡ್ರಿ, ಸಹಿ ಮಾಡ್ಯಾಳ ನೋಡ್ರಿ.
ಸುಗಲವ ಏನ್ ಮಾಡ್ಯಾಳ?
ಆಕಿಂದ ಮೂರು ಮೂಲಿ ಪ್ಲಾಟ್ ನಿಮ್ಮ ಹೆಸರಿಗೆ ಹಚ್ತೀನಿ ಅಂದಾಳ ನೋಡ್ರಿ.
ಹಾ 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 ಹಾ.
ಯಾಕಂದ್ರೆ ರೊಕ್ಕ ಕೊಡೋದು ಆಗೋದಿಲ್ಲತ್ರ.
ಏ ಆಕಿಗೆ ಸಾಲ ಕೊಡೋಕ್ಕಿಂತ ಮುಂಚೆ ಆ ಪ್ಲಾಟಿನ ಮೇಲೆ ಕಣ್ಣಿತ್ತಲೇ, ಅದ್ರಾಗ ಮೂರ್ ಮೂಲಿ ಪ್ಲಾಟ್ ಅಂದ್ರೆ ಏನ್ ಹೇಳಲೆ ನಾನು?
ಹೌದಲ್ರಿ? ಅಲ್ರಿ, ಅದನ್ನ ತಗೊಂಡ್
ಬೇಕಾದಷ್ಟು ಹಾಕು, ಅಲ್ಲಿ ಮೂರ್ ಮೂಲಿ ಬಿಡಂಗಿಲ್ಲ ನೋಡ್ಲೆ ನಾ.
ಅಲ್ಲ, ಅದನ್ನ ತಗೊಂಡ್ ಏನ್ ಮಾಡವ್ರಿ?
ಏನ್ ಮಾಡ್ದವ ನಿನ್ನವನ್? ಏನ್ ಮಾಡ್ತಾರಲೆ ಪ್ಲಾಟ್ ತಗೊಂಡು? ದೊಡ್ಡ ಬಿಲ್ಡಿಂಗು ಬಿಲ್ಡಿಂಗ್ ಕಟ್ಟಿಸ್ತೀನಿ.
ಮೂರ್ ಮೂಲಿ ಪ್ಲಾಟ್ನಾಗ ರೀ.
ಅಲ್ಲ ಅವನ ನೀ ಬಂದ್ ಹಣಿಕೆ ಹಾಕಿದ್ರು ಮಗನ ಸಿಗ್ಲಾರ್ದಂಗ ಇರ್ತೀನಿ ಅಲ್ಲಿ ಒಳಗ.
ಏ ನಾ ಸುಮ್ಮ ಅವಸರ್ಲೆ ಬರಾತಿದ್ನಿ ರೀ ಶಂಟ್ರ.
ಅಯ್ಯೋ ಹಾ ಹಾ
ಶಟ್ರ ಶಟ್ರ ಉಗುಳೈತ್ರಿ, ಬಾಯಾಗ ಉಗುಳೈತ್ರಿ ಶಟ್ರ. ಸುಮ್ ಬರಾತಿದ್ನಿ ನಾ, ತಾನಾಗೆ ಒದರಿ ನಿಮ್ಮ ಶಟ್ರಿಗೆ ಹೇಳಪ್ಪ, ನನಗೆ ಬಡ್ಡಿ ಗಂಟ ಕೊಡೋದಾಗ್ಲಾರ್ದಕ್ಕ ಅದೊಂದು ಮೂರು ಮೂಲಿ ಪ್ಲಾಟ್ ನಿಮ್ಮ ಶಟ್ರ ಹೆಸರಲ್ಲಿ ಹಚ್ತೀನಿ ಅಂತಂದ್ರು.
ಹಾ ಹಾ ಹ್ಮ್ ಹ್ಮ್ ಆ ಹ್ಮ್
ನಾನು ಹೇಳ್ದೆ ರೀ, ಸುಗಲವ್ವ ಈ ಪ್ಲಾಟ್ ಏನಾರ ಅವ್ರಿಗೆ ನೀ ಹಚ್ತೀನಿ ಅನ್ನೋ ಸುದ್ದಿ ನಮ್ಮ ಶಂಟ್ರ ಕಿವಿಗೆ ಬಿತ್ತು. ಶಟ್ರ ಕಿವಿ ಇಲ್ಲ ಇಲ್ರಿ, ಉಗುಳು ಉಗುಳ್ರಿ.
ನಿನ್ನವನು ಹ್ಮ್
ನಮ್ಮ ಶಟ್ರ ಕಿವಿಗೆ ಏನಾರ ಬಿತ್ತು ಅವ್ರಟ್ಟು ಖುಷಿ ಪಡೋರ ಯಾರು ಇಲ್ಲ.
ಹಾ ಹಾ ಹಾ
ಇನ್ನೊಂದ್ರಿಪ್ಪ, ಅಲ್ಲಿ ನಮ್ಮ ಇವ ರೀ, ನಮ್ಮ ಈರಪ್ಪ, ಅವರು ಏಮಿ ಕಳ್ದಾವತ್ರಿ.
ಹ್ಮ್ ಅವನೇಂದೆ? ಏ ಅದಕ್ಕೆ ನಾ ಏನ್ ಮಾಡ್ಲಿ? ಏನ್ ನಾ ಹುಡುಕಾಡಿ ಕೊಡ್ಲ್ಯಾ? ಎಮ್ಮೆ ಎಲ್ಲಿ ಹೋಗ್ಯದ, ಎಮ್ಮಿಗೆ ಒಬ್ಬಕ್ಕೆ ಬಂದದ ಅಂದ್ರ ಏನ್ ಮಾಡ್ಲಿ? ನಾನು ಏನಲ್ಲೇ ನೀ ಕ್ವಾಣ ಅಂತ ತಿಳಿದಿ ಏನ ನೀ?
ಹಂಗ
ಎಮ್ಮಿ ಸುದ್ದಿ ಯಾಕೆ ತೆಗ್ದಿಲ್ಲ?
ಹಂಗಲ್ರಿ, ನಿಮ್ಮ ಮ್ಯಾಗ ನಮ್ಮ ಮೂರು ಮಂದಿದ ನಂಬಿಕೆ ಅದ.
ಹಾ
ಅವ್ರಿಗೆ ನೀವು ಏನಾರ ಸಮಾಧಾನ ಮಾಡ್ತೀರ ಅನ್ನೋದು ಗೊತ್ತದ್ರಿ. ಅದು ಹೋಗ್ಲಿ ಬಿಡ್ರಿ. ಆ ಇವ್ರಿ ಅವ ನಮ್ಮ ಹಾದಿಮನಿ ಸಿದ್ಧ ಏನೋ ಅವ್ರ ಗಂಡ ಹೆಂಡತಿ ಜಗಳಾಡ್ರತ್ರೆ, ಅವ್ನ ಹೆಂಡತಿ ಒಟ್ಟು ಮನ್ಯಾಗ ಇರ್ಲಾಕ ವಲ್ಲ ನಾತಾಳತ್ರಿ.
ಯಾರು ಅವ ಏನಂದ? ಹಾ ಹಾ ಹಾ
ಅದಕ್ಕೆ ನಮ್ಮ ಶೆಟ್ರ ಬಲ್ಲಿ ತಂದು ಬಿಡು ಅಂದೆ ರೀ ನಾ.
ಹೌದಲ್ಲ?
ಹ್ಞೂ ರೀ, ನಮ್ಮ ಶೆಟ್ರ ಇಂಥ ಇಂಥದಕ್ಕೆ ನೀವು ಭಾಳ ಜಲ್ದಿ ಬಗೆಹರಿಸ್ತೀರಿ, ನನಗೆ ಗೊತ್ತದ್ರಿ ಅದು.
ಶಾಣವ ಫೋನ್ ಹಚ್ ಫೋನ್ ಹಚ್ಚಿ ಕರ್ಸ ಅವ್ರನ್ನ.
ಹೇಳೀನ್ರಿ ಅವಂಗ, ಇಬ್ರು ಗಂಡ ಹೆಂಡತಿ ಬರ್ತೀನಿ ಅಂತ ಅಂದಾರ್ರಿ.
ಹಾ ಹಾ
ಮತ್ತು ಅದನ್ನ ಬಗೆಹರಿಸ್ಕೊಂಡ ತಳ ಹಾಕಿತ್ತುನು ಏನ ಮೊದಲು ಆ ಕಡೆ ಹೋಗೇ ಈ ಕಡೆ ಹೊಳೆ ಬರೋಣ್ರಿ.
ಬೇಡ, ಗಂಡ ಹೆಂಡ್ರಿ ಜಗಳ ಅಂತಂದ್ರ ಅಲ್ಲಿ ಹೋಗೋದು ಬೇಡ, ಇಲ್ಲೇ ಬರ್ಲಿ, ಇಲ್ಲಿ ಸುದ್ದಿ ಮಾಡೋನು, ಸುದ್ದಿ ಮಾಡಿಂದನೇ ಜಾಗ ಖಾಲಿ ಮಾಡೋನು.
ಫೋನ್ ಹಚ್ಚಿಬಿಡ್ರಿ ಹಂಗಾರ.
ಹಚ್ಚ ಹಚ್ಚ.
ಹಚ್ತೀನ್ರಿ. ಬಾಯಾಗ ಉಗುಳೊಂದು ಭಾಳ ಐತ್ರಿ, ಗಡ್ಬಡ್ನ್ಯಾಗ ಬರಾಕತ್ತಿದ್ನಿ. ಹೆಸರು ಒಂದು ಏನು ಸೇವ್ ಮಾಡಿದ್ನೋ ಏನು ಸುದ್ದ. ಹ್ಞೂ ಶಂಟಪ್ಪ, ಇದು ಸಿದ್ದಪ್ಪ ಅಂತ ಮಾಡೀನ್ರಿ.
ಹಾ ಹಾ.
ಅಲ್ವಾ
ಕಾರ್ಕುನ್ ಸಾಬ್ರಿ, ನಮಸ್ಕಾರ ನಮಸ್ಕಾರ ರೀ.
ಅಲ್ವಾ ಸಿದ್ದಪ್ಪ? ಹಾಂ, ನಮ್ಮ ಶೆಟ್ರು ತಯಾರನಾಗಿ ಅದಾರು, ನಿಮ್ಮ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದು ಬಿಟ್ಟು ಬಿಡು ಅಲ್ಲಿ. ಹಾಂ, ಸುದ್ದಿ ಮಾಡ್ತಾರಲ್ಲೇ, ಸುದ್ದಿ ಮಾಡ್ತಾರ. ನೀ ಒಟ್ಟ ತಲೆ ಕೆಡಿಸ್ಕೋಬೇಡ, ಇಂಥದಕ್ಕೆ ಎತ್ತಿದ ಕೈ ನಮ್ಮದು. ಹಾಂ, ಕರ್ಕೊಂಬ ಕರ್ಕೊಂಬ. ಹಾಂ, ಬರಾಕತ್ತಾಳಿಲ್ಲ. ನೀವು ಒಬ್ಬನ ಬಂದಿ ಅಂದ್ರೆ ಮೆಟ್ಲೆ ಹೊಡೆಸ್ಕೊಂಡು ಹೋಕ್ಕಿ ಮತ್ತೆ. ಹಾಂ, ಮೊದಲೇ ಯಾಕಂದ್ರೆ ಶೆಟ್ರ ಅವ್ರ ಊರಾಗ ಹೆಂಗೆ ಅದಾರ ಅನ್ನೋದು ನಿನಗೆ ಗೊತ್ತೈತಿ. ಮಗ್ಗಲು ಹೆಣ್ಮಕ್ಳು ಇರ್ಬೇಕು ಅಂದ್ರೆ ನ್ಯಾಯ ಬಗೆಹರಿತೈತಿ.
ಆಯ್ತು ಆಯ್ತು, ಸ್ವಲ್ಪ ಶೆಟ್ರಿಗೆ ಹೇಳ್ರಿ, ಅವ್ನು ಯಾವ್ದು ಹೇಳ್ರಿ. ಬಂದ್ರೆ ಐದು ನಿಮಿಷ ಬಂದೆ ನಾನು. ಆಯ್ತು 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 ಆಯ್ತು.
ಅಯ್ಯಯ್ಯಯ್ಯ ನಡಿ, ನಾನು ಬರ್ತೀನಿ. ಏನ್ ನಿಂದೇ ಬಾಳ್ ಹೇಳತ್ತಿಲ್ಲ, ಇಬ್ರದು ನ್ಯಾಯ ಮಾಡಿಸ್ಲಿ, ಇಬ್ರದ್ದು ಯಾರ್ದು ತಪ್ಪದ ಯಾರ್ದು ಇದು ಅಂತ ಹೇಳ್ತಾರ. ನಡಿ, ನಾನು ಬರ್ತೀನಿ.
ಹಾ ನಡಿ ನಡಿ, ಯಾರ್ದ ಒಂದು ಆಗಬೇಕು ಹಾ, ಒಂದ್ ನಾ ಇರ್ಬೇಕು, ನೀ ಇರ್ಬೇಕು, ಹರಿಬೇಕು ಅಂತ ಮುರಿಬೇಕು ಅಂದು.
ನಡಿ, ಬರ್ತೀನಿ ನಡಿ. ಹಾ ನಡಿ, ಯಾರ್ದ ಆಯ್ತ್ ನಡಿ, ಶೆಟ್ರ್ ಹೇಳ್ತಾರ ಯಾರ್ದ.
ಹಾ, ನನಗೂ ಸಾಕಾಗ್ಯದ ಕಾಲಾಗ.
ನನಗೂ ಸಾಕಾಗ್ಯದ ನಿನ್ ಕಾಲಾಗ.
ನಡಿ ನಡಿ ನಡಿ.
ಹಾ, ನಡಿ, ಬರ್ತೀನಿ ನಡಿ.
ಹಾ ನಡಿ ನಡಿ
ಹ್ಮ್, ಬಾ ಹೋಗೋಣ.
ಹಾ ಕರ್ಕೊಂಬರ್ಲತ್ತಾನತ್ರಿ.
ನೀ ಏನೇನ್ ಬಳಿಯಾಕತ್ತಿಲ್ಲ ಮಾತು?
ಇಲ್ಲ, ನಿಮ್ ಬಗ್ಗೆನೇ ಹೊಗಳಾಕತ್ತೀನ್ರಿ.
ಹ್ಞೂ
ಹಾ ಏ ಅರ್ಜೆಂಟ್ ಭಾಳ ಐತತ್ತ, ಕರ್ಕೊಂಬ ಕರ್ಕೊಂಬ. ಹಾ ಹೊರಗೆ ಹೋಗೋರ್ದೇವಿ, ಬರ್ತಾರತ್ರಿ ಬರ್ತಾರತ್ರಿ. ಅಂದಂಗ ಶೆಟ್ರ, ಮೊನ್ನೆ ಮೂರು ಮಂದಿ ಗಂಡ ಹೆಂಡತಿ ಗಂಡ ಹೆಂಡತಿ ಬಂದಿದ್ರು.
ಆ ಹ್ಮ್
ಅವ್ರೆಲ್ಲಾರನ್ನು ಕಳಿಸಿ ಮೂರು ಮಂದಿ ಹೆಣ್ಮಕ್ಳನ್ನ ಮನ್ಯಾಗ ಇಟ್ಕೊಂಡಿದ್ರಿ.
ಇಟ್ಕೊಂಡಿದ್ನಲ್ಲೇ
ಅವ್ರನ್ನ ಸುದ್ದಿ ಮಾಡಿ ಕಳ್ಸಿದ್ರು.
ನಾ ಬಿಡು ಮಗ ಅಲ್ಲೇ ಲೇ, ಕಣ್ಣಿಗೆ ಹಿಂಗ ಕಾಣ್ತೀನಿ ಅಂದ್ರುನು ಬೇಕಾದಷ್ಟು ಮಂದಿ ಬರ್ಲಿ, ಮೇಂಟೈನ್ ಮಾಡ್ತೀನಿ ಅಂದ್ರ ಸುದ್ದು ಮಾಡಿ ಕಳಿಸ್ತೀನಿ ಅಂತ.
ಹ್ಞೂ ನಮ್ಮ ಶೆಟ್ರ ಹವಾ ಹೆಂಗೈತೆ ಅನ್ನೋದು ನನಗೆ ಗೊತ್ತಿಲ್ಲ ಅನ್ರಿ.
ಅಲ್ಲ
ಹೌದಲ್ರಿ
ಅಲ್ಲಲೇ, ನನ್ನ ಚಟನ ನಿನಗ್ ಬಿದ್ದದಿಲ್ಲ. ನಾನು ಶಿಷ್ಯ ಹೌದಲ್ಲ, ಏಟೆ ಆಗ್ಲಿ, ಮತ್ ನಾ ಮಾಡಿದ್ದನ್ನ ನೀ ಮಾಡ್ಬೇಕು ಹೌದಲ್ಲ? ಸುದ್ದು ಮಾಡು, ನಾಳೆ ಬರ್ಲಿ.
ಯಪ್ಪ ಶೆಟ್ರ, ನೀವು ಹಾಕಿದ ಗರಿ ಅಂದ್ರೆ ದಾಟಿನೇನ್ರಿ ನಾ?
ಆ ಏನು ಎಂತ ಮಾತ್ಲೆ ಅಲ್ಲ.
ಯಾವತ್ತು ನಿಮ್ ಕೂಡನೇ ಇರೋ. ಹಾ ಶೆಟ್ರ ಅಂದ್ರು ಹೊಟ್ಯಾಗ ಹಾಕೋತೀರಿ, ಬಾಯಾಗ ಉಗುಳು ಇಟ್ಕೊಂಡು ಶಂಟ್ರ ಅಂದ್ರು ಹೊಟ್ಯಾಗ ಹಾಕೋತೀರಿ.
ಆ ಮತ್ತೆ ಅನ್ಬ್ಯಾಡ ನಿನ್ನ ಅವನ.
ಅಲ್ರಿ, ಉಗುಳಿದ್ದಾಗ ಉಗುಳಿದ್ದಾಗ ಹೇಳೀನ್ರಿ ನಾ.
ಹ್ಮ್ ಹ್ಮ್
ಆ, ನೀವು ಪರ್ಮಿಷನ್ ಕೊಟ್ರಿ ಅಂದ್ರ ಇದೊಂದು ಸಿದ್ದಪ್ಪನ ನ್ಯಾಯ ನಾ ಬಗೆಹರಿಸಲೇನ್ರಿ?
ಹಾ ಬ್ಯಾಡ, ನಿನಗಿನ್ನೂ ಅನುಭವ ಇಲ್ಲ.
ಇಲ್ಲತ್ತೀರ?
ಏ ಅನ್ನೋಟ್ ಅನುಭವ ನಿನಗೆಲ್ಲ ಐತಿ.
ಇದೊಂದು ನೀವೇ ಬಗೆಹರಿಸ್ತೀರ?
ಬಂದು ಎಲ್ಲ ನಾನ ಬಗೆಹರಿಸವ.
ಆಯ್ತು ಆಯ್ತು ರೀ.
ನಿನಗ್ ಬಿಟ್ನೆ ಅಂತಂದ್ರೆ ನಿನ್ನ ನಾವು ನೀ ಸಿಗಂಗಿಲ್ಲ.
ಏ ಇಲ್ಲ ಇಲ್ಲ ಇಲ್ಲ.
ಇಂಥ ದಾರಿಗೆ ಅದೀನಿ ಅಂತೇಳಿ ಇಂಥ ದಾರಿಯಾಗ ಇರ್ತಿದಿ. ಹಗರ್ ಬೀಜ ನೀ
ಯಾರೋ ಬಾಗ್ಲ ಬಡ್ಲತ್ತಿಲ್ರಿ,
ನೋಡ್ ನೋಡ್ ಅವರ ಬಂದಿರ್ಬೇಕು ನೋಡ.
ತೆಗಿಲ್ರಿ ಹಂಗಾರ?
ತೆಗಿ ತೆಗಿ.
ನಡಿ ನಡಿ
ನಡಿ ನಡಿ, ಅಲ್ಲಿ ಶೆಟ್ರ್ ಹೊಲಕ್ ನಡಿ ನಡಿ, ಹೇಳ್ತೀನಿ ನಡಿ.
ನಡಿ ಶೆಟ್ರ ಬಲ್ ನಡಿ.
ಹಾ ನಡಿ ನಡಿ.
ಹಾ ಈಗ ಒಂದು ತಾಕಿತ್ ನಿನಗ, ಇಲ್ಲಿ ಏನ್ ಹೊಡಿತಿ ಹೊಡಿ, ಶೆಟ್ರ ಮುಂದೆ ಹೊಡಕ್ ಹೋಗ್ಬೇಡ.
ಹಾ ಹೇಳ್. ಹ್ಮ್ ಹ್ಮ್, ನಡಿ, ಹೊಡೆಯಲ್ಲ ನಡಿ.
ಯಾಕಂತ ಕೇಳು, ಶೆಟ್ರು ನನಗ್ ಪೈಲ್ವಾನ್ ಅಂದವ್ರ ಅದಾರ, ಅದಕ್ಕ ನಡಿ.
ಹಾ ನಡಿ ಶೆಟ್ರ್ ಹೊಲಕ್. ಹಾ ಹಾ ಅಂದ್ ನಡಿ ನಡಿ.
ಹಾ ಹೊಡಿಬೇಡ.
ಹಾ ನಡಿ.
ಹಾ ಕೈ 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 ಮಾಡಬೇಡ ನನಗ. ಹಾ ನಡಿ,
ನಡಿ.
ಬಡಿ ಬಾಗ್ಲ.
ಬಡಿ, ನೀ ಬಡಿ ಬಾಕ್ಲ.
ಏ ನೀ ಬಡಿ ಬಾಗ್ಲ.
ನಾ ಬಡಲ್ಲ ಬಾಕಲ್, ನೀ ಬಡಿ.
ಏ ಈ ಇಟ್ಟ ತನಕ ಬಡ್ಕೋತ ಬಂದಿಲ್ಲ ನನಗ, ಈಗ ಬಾಗಲ ಒಂದು ಬಡಿ.
ಹಾ ಇಟ್ಟದ ನಿಂಗ್ ಬಿಡ್ದಿನಿ ಬಾಕಲ್, ನೀ ಬಡಿ. ನ್ಯಾಯ ನಿಂದ್ ಮಾಡೋದಲ್ಲ, ನೀ ಬಡಿ.
ಹಾ ಬಾಗಲಗಳು ನಾ ಬಡಿಬೇಕು, ನೀ ನನಗ್ ಬಡಿಬೇಕನ್ನ?
ಹಾ ಬಡಿ ಬಾಕಲ. ಹಾ ನಿಂಗ ಬಡಿತೀನ.
ಕಾಕನ್ ಸಾಹೇಬ್ರ, ಓ ಶೆಟ್ರ
ಏ ಬನ್ನಿ ತಡೀರಿಯಪ್ಪ,
ಬಂದತ್ತಾರ.
ಬರ್ರಿ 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 ಬರ್ರಿ.
ನಾನೇದೀನ್ರಿ.
ನಡಿ ಶೆಟ್ರ್ ಅದಾರು, ನಾ ಎರಡು ಬಾಗ್ಲ ಹಾಕಿ ಬರ್ತೀನಿ, ನೀನ್ ಹೆಂಡ್ತಿನ ಶೆಟ್ರ್ ಕೈಯಾಗ ಕೊಡು ಅಲ್ಲಿ.
ಏನಂದಿ?
ಅಂದ್ರೆ ಹೇಳ್ತಾರೋ ನ್ಯಾಯ ಮಾಡ್ಲಕ್ಕ ಅವ್ರ ಕೈಯಾಗ ಕೊಟ್ಬಿಡ್ನಿ, ನೀ ತ್ರಾಸ್ ತಗೋಬೇಡ್ಲಿ.
ಹಾ ಹಾ
ಶೆಟ್ರ ಕರ್ಕೊಂಡ್ ಬನ್ನಿ ನೋಡ್ರಿ, ಬಂದಾರ ನೋಡ್ರಿ.
ಹಾ ಹಾ ಹ್ಮ್ ಹೌದಾ?
ಏ ಗಣ ಗುದ್ದಾಡೋರು ಬಿಡ್ರಿಪ್ಪ ಇವ್ರು. ಹ್ಞೂ
ಎಲ್ಲೇ ಸಿದ್ಧ ಏ ಹಿಂಗ್ಯಾಕಾಗಿಲ್ಲ ಮೆತ್ತಗ, ಮೊದಲು ಪೈಲ್ವಾನ್ ಇದ್ದಂಗೆ ಐತಿ.
ಹೆಂಡತಿ ಬರ್ತಕ್ರಿ.
ಹೌದಾ? ಇಕ್ಕಿ ನಾನು ಹೇಳ್ತಿ.
ಈಕಿನ ನೋಡ್ರಿ.
ಯಾಕವ ಅವನಿಗೆ ಯಾಕೆ ಬಡ್ಯಾಕ ಶುರು ಮಾಡಿ?
ದಿನ ಕುಡ್ದ್ ಬರ್ತಾನ್ರಿ ಮನ್ಯಾಗ, ಕುಡ್ದ್ ಬಂದ್ ಬೆಳತನ ಕಿರಿಕಿರಿ ಹಚ್ತಾನ್ರಿ.
ನಾ ಕುಡ್ದಿದ?
ಹಾ, ನೀನ ಕುಡ್ದಿ.
ನಾ ಯಾವಾಗ ಕುಡ ಶರ್ಟ್ ಯಾವಾಗ ಕುಡ್ದಿನ್ರಿ ನಾ?
ಏಲೇ ನಿನ್ನವನ ನಾ ಕುಡ್ದಿನ ನಾ ಕುಡ್ದಿನ ಅಂದ್ರೆ ಏನ್ ಅಕ್ಕಿ ಕುಡ್ದಾಳ ಅಲ್ಲೇ? ಏನ್ ಚಂದ ಕೇಳ್ತಿಲ್ಲ.
ನಾ ಯಾವಾಗಾರ ಒಂದಿನ ಮಾಡಿರ್ತೀನಿ.
ಏ ಕರ್ಕುನ, ನೀ ಎಲ್ಲಿ ಕುಂತಿ ಅನ್ನಿ?
ಶಂಟ್ರ ಇಲ್ಲ ಇಲ್ರಿ, ಇಲ್ಲ ಇಲ್ರಿ, ನಿಮ್ಮನ್ನ
ಆ ನನ್ನ ಜಾಗದಾಗ ನೀ ಕೊಡಾಕತ್ತಿ ಅಲ್ಲೇ?
ಇಲ್ರಿ.
ತಗೋ, ಅವ್ರದ್ದು ಏನೈತಿ ವಿಚಾರ ಮಾಡು.
ಇಲ್ಲ, ಅವರು ಒಟ್ಟ ಅವ ಕುಡ್ದಾನ ಈಕಿ ಕುಡ್ದಾಳ, ಒಬ್ರಕೊಬ್ರ ಇದು ಸಂಶಯನೇ ಬ್ಯಾಡ್ರಿ.
ಹ್ಮ್.
ನೀವು ಒಮ್ಮೆ ಇಬ್ಬರದು ಮೂಸಿ ನೋಡ್ರಿ, ಅಂದ್ರ ಬಾಯಿಗೆ ಬಾಯಿ ನಾತ ನೋಡ್ರಿ, ಗೊತ್ತಾಕೈತಿ ಯಾರು ಕುಡ್ದಾರ ಯಾರಿಲ್ಲ ಅನ್ನೋದು.
ಏ ನಿನ್ನ ಅವ್ನು ನನಗೆ ಎಲ್ಲಿಗೆ ತಂದು ಹಚ್ಚಿದಿಲ್ಲ ನೀನು? ಅವ್ರದ್ದು ಮೂಸು ನೋಡುವಂಗ ಮಾಡಿಟ್ಟಲ್ಲಲ್ಲಿ.
ಆ, ಇದೇನು ಹೊಸದೇನ್ರಿ ನಿಮ್ಗೆ? ಮೊನ್ನೆ ಮೂರ್ ಮಂದಿ ಬಂದಿದ್ರು, ಒಬ್ರಿಗೆ ಮೂಲಾದಿ ಆಗ್ಯದ ನನ್ನ ಮೂಸಿ ನೋಡಿ ಕರ್ಕೊಂಡೋಗಿ ಆಪರೇಷನ್ ಮಾಡಿಸಿಲ್ಲ.
ಸುಮ್ಮನೆ ಮರ್ಯಾದೆ ಕಳ್ದಿ.
ಅಲ್ಲ ಶೆಟ್ರ, ನೀವು ಊರಿಗೆ ದೇವ್ರ ಇದ್ದಂಗ ನಿಮ್ ನಮ್ ನಂಬ್ಕೊಂಡು ಬರ್ತಾರಿಲ್ಲ ಅವ್ರು.
ಏ ಕರೆ ವೇಳಲಿ ಕುಡಿದು ಹೆಂಡತಿ ಹೊಡಿಯಕ್ಕ ಶುರು ಮಾಡಿದೆ.
ಇಲ್ರಿ ಶೆಟ್ರ, ಆಕಿನೇ ಬಡಿತಾಳ ರಾತ್ರಿ ಬರ್ತಾನ ನನಗ.
ಆ ಯಾಕೆ ಬಡಿತಾಳ ಅಂದ್ರ ನೀ ಕುಡಿದ ನಿಷೇಧಾಗ ಒಪ್ಪರಿ ಮೇಲೆ ಬಿದ್ದಿರ್ತೀವಿ, ವಾಸನೆ ಆಗಿ ಬರ್ಲಿಕ್ಕಿಲ್ಲ, ಅದಕ್ಕೆ ಬಡಿತಾಳ.
ಈ ಮಗನಿಗೆ ಬುದ್ಧಿ ಭೇಟಿ ಆಗ್ಬೇಕಾರ ಒಂದ್ ಕೆಲಸ ಮಾಡ್ಬೇಕ್ರಿ.
ಏನ್ ಮಾಡೋಣ?
ಈ ಹೆಣ್ಮಗಳನ್ನ ಒಂದ್ ವಾರ ಇಟ್ಕೋರಿ ನೀವು.
ಹಾ,
ಹಾ
ಹಾ, ಇಲ್ಲಿ ಮನ್ಯಾಗ ಇಟ್ಕೊಲಿ, ಅಂದಾಗ ನಿನಗ್ ಬುದ್ಧಿ ಭೇಟಿ ಆಕೈತಿ. ನಮ್ಮ ಶೆಟ್ರ ಅಂತವ್ರಲ್ಲ.
ಹಾ
ಬುದ್ಧಿ ಹೇಳ್ರಕಿ ನೀವೇ.
ಹಾ,
ನಾ ಹೇಳ್ತೇನಂತ, ನೀನ್ ನಡಿವ ಒಳ ನಡಿ, ಒಂದ್ ವಾರ ಇಲ್ಲೇ ಇರು.
ಹಾ ರೀ ಹಾ ರೀ, ನೀವ್ ಹೇಳ್ದಂಗ್ ಕೇಳ್ತೀನ್ರಿ ನಾ. ಅವ್ನಿಗ್ ದಾರಿ ತೊಂಬರ್ರಿ ನೀವು.
ಅಂದ್ರ ಒಂದ್ ವಾರ ನಿಮ್ಮ ಮನ್ಯಾಗ ಇರ್ಬೇಕಿಕ್ಕಿ, ನಾನು ಹೋಗೋತ್ ಹೋಗ್ಬೇಕೇನ್ರಿ?
ಮತ್ತೆ ಸಂಶಯ ಪಡಬೇಡಲಿ.
ಏ ನೀವೇ ನನ್ನ ನ್ಯಾಯ ಬಗ್ಗೆ ಇರ್ತೀರ, ನಮ್ಮ ಹೆಂಡ್ರ ಮಂದಿ ಹೋದ್ರಿ ನೀವು.
ಏ ಏ ಏ ಶೆಟ್ರ
ಯಾವ ಲೇ ಅರ್ಧರ್ದಾಗ ಮಾತಾಡ್ತಾನ.
ಏ ನಾ ಅಂತ ಬಿಡುದಿಲ್ರ.
ಶಂಟ್ರ
ಆಯ್ತೋ ನಿನ್ನ ಅವನು.
ಉಗುಳ್ ಉಗುಳ್ರಿ, ನೀವು ಕುಂದ್ರಿ, ಇದು ನಿಮಗೆ ಬಗೆಹರಿಯಂಗಿಲ್ಲ.
ಹಾ
ಎರಡು ಮಾತು ಮಾತಾಡ್ತೀನಿ ನಾ.
ಮಾತಾಡ್ಲೆ ಮಾತಾಡು.
ಹ್ಮ್ ಹ್ಮ್ ಶಂಟಪ್ಪ, ಇದು ಇದು ಸಿದ್ದಪ್ಪ ಸಿದ್ದಪ್ಪ, ನನ್ನ ಮಾತು ಕೇಳು.
ಏ ಯಪ್ಪ.
ನಮ್ಮ ಶೆಟ್ರಿಗೆ ಮಕ್ಕಳಿಲ್ಲ, ಮರಿ ಇಲ್ಲ.
ಹಾ ಹಾ
ಹಾ, ಅದೇ ಕಿರಿಕಿರಿ ಹೆಚ್ಚಾಗಿ ನಮ್ಮ ಶೆಟ್ರ ಹೆಂಡ್ತಿನೂ ತವ್ರ ಮನೆಗೆ ಹೋಗ್ಯಾಳ.
ಹಾ,
ಅವ್ರನ್ನ ಬಿಟ್ಟು ಹೋಗ್ಯಾರ ಅವ್ರು.
ಅವ್ರು ಬಿಟ್ಟು ಹೋಗ್ಯಾರ.
ಅವ್ರಿಗೇನು ಏನು ಕಮ್ಮಿ ಬಿದ್ದು ಹೋಗಿಲ್ಲ ಅವ್ರು, ತಿಂಡಿ ಹೆಚ್ಚಾಗಿ ಹೋಗ್ಯಾರ ಅವ್ರು.
ಹಾ,
ಅವ್ರ ಮನೆ ಸಂಸಾರ ಬಗ್ಗೆ ನನಗೆ ಗೊತ್ತಾಯ್ತು. ನನಗೆ ಅವ್ರ ಮನೆ ಸಂಸಾರ ಅಟ್ ಹದಗೆಟ್ಟದಂದ್ರು ಮಂದಿ ಸಂಸಾರ ಸುದ್ದಿ ಮಾಡ್ತಾರೆ ಇವ್ರು. ಅವ್ರಿಗೆ ಏನ್ ಕಮ್ಮದ? ರೊಕ್ಕ ರೂಪಾಯಿ ಕಮ್ಮದ, ಏನ್ ಆಸ್ತಿ ಕಮ್ಮದ, ಏನ್ ಹೊಲ ಮನೆ ಕಮ್ಮದ?
ಇಲ್ಲ.
ಅವ್ರಿಗೆ ಯಾರು ಮಕ್ಕಳಿಲ್ಲ, ಹಿಂದಿಲ್ಲ ಮುಂದಿಲ್ಲ, ಹೌದಿಲ್ಲ?
ಹಾ, ಇಲ್ಲ ಇಲ್ಲ.
ಈಗ ನಿನ್ನ ಹೆಂಡತಿನೇ ಒಂದ್ ಒಂದ್ ವಾರ ಬಿಟ್ಟಂದ್ರ ಇದೇ ಅವ್ರು ಪೀಸ್ ತಿಳ್ಕೊತಾರ, ಇದು ಕೂಸ ತಿಳ್ಕೊತಾರ, ಕೂಸ ತಿಳ್ಕೊಂಡು ಮನ್ಯಾಗ ಇಟ್ಕೋತಾರ, ನಾಲ್ಕು ಮಾತು ಬುದ್ಧಿ ಮಾತು ಹೇಳ್ತಾರ.
ಹಾ
ಅಟತನ ನೀನು ಸುದ್ದಾಗಿರ್ತಿ, ನಿನ್ನ ಹೆಂಡತಿನೂ ಸುದ್ದಾಗಿರ್ತಾಳ. ಆ ಈ ಅಕ್ಕಿ ಇಲ್ಲಿದ್ ಬಂದ್ರ ತಿಳ್ಕೊ, ನಿನಗ್ ಸರ್ದ್ ಕುಂದ್ರಣಂಗಿಲ್ಲ, ನಿನ್ ಹೆಂಡತಿ ನಿನಗ್ ಬಡಿಲಾಕು ಬರಂಗಿಲ್ಲ.
ಓ ಕಾಕ್. ಏ ನಮ್ದು ಕೇಳ ತ್ರಾಸ. ಒಂದ್ ವಾರ ಶೆಟ್ರ ಮನೆ ನಾ ಬಿಟ್ರ ಮತ್ ನಾ ಏನ್ ತಿನ್ಬೇಕು?
ಏ ಸಂಜೆ ಮುಂದೆ ಇಲ್ಲೇ ಬಂದು ಏನ್ರ ತಿಂದು ಹೋಗುತ್ತ ಬರೋ,
ತಿಂದು ನಾವ್ ವಾಪಸ್ ಹೋಗಬೇಕಾ?
ಹೋಗೇಬೇಕು. ಈ ಮನ್ಯಾಗ ಜಾಸ್ತಿ ಗಂಡಸರು ಇರಲ್ಲ, ಶಟ್ರು ನಾವಿಬ್ರೇ.
ಹಾ, ನೀವು ಗಂಡಸ್ರಲ್ಲನ?
ಅಲ್ಲ, ಅವ್ರ ದೃಷ್ಟಿ ಒಳಗ ನಾ ಹೆಂಗ್ ನೀನು ನನಗ್ ಗೊತ್ತಿಲ್ಲ.
ಅವ್ ತಂದಿ ಅಂತ ಮನುಷ್ಯನ ಹ್ಯಾಂಗ್ ಮಾತಾಡ್ತೀನಿ ಗಣಸ ಗಿಣಸ ಅಂತ.
ಏ ಸಂಗ್ಮನ್ರ,
ಹಾ.
ಶಟ್ರ, ಇದು ನನಗೂ ಬಗ್ಗೆ ಹರಿಯಂಗ್ ಕಾಣುದಿಲ್ರಿ. ಇನ್ನೊಂದ್ ಎರಡು ಮಾತು ನೀವ ಮಾತಾಡ್ಬರ್ರಿ.
ಸಾಕಾಗ್ಯದ
ಓ ಶೆಟ್ರ, ಎರಡ್ದಾಗ ಒಂದ್ ಮಾಡ್ಬೇಕು ಸದ್ದ.
ಇನ್ನ ಬಗ್ಗೆ
ಒಂದು ಅಕ್ಕಿ ಇರ್ಬೇಕು ನಿಮ್ಮಲ್ಲಿ, ಒಂದು ನಾ ಇರ್ಬೇಕು.
ಇರ್ಲಿ ಮಗನ, ಆಕಿನ ಇರ್ಲಿ, ನೀವು ಹೋಗಿ. ಏ ಅವ್ನ್ ಹೊರಗೆ ಹಾಕಿ ಬಾ.
ಏ ಎಲ್ಲಿ
ಓ ಶೆಟ್ರ, ಸುಮ್ ಮಾತಿಗೆ ಅಂದೇನ್ರಿ ನಾ.
ಏನಿಲ್ಲ, ಗೇಟಿ ಕರ್ಕೊಂಡು ಹೋದ.
ಓ ಶೆಟ್ರ, ಓ ಮಾತಿ, ಓ ಮಾತಿಗೆ ಅಂದೇನ್ರಿ
ನಡಿ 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 ನಡಿಲ್ಲ.
ಲೇ
ಶೆಟ್ರ, ಮಾತಿಗೆ ಅಂದೇನ್ರಿ ನಾ.
ನಾವು ಇಲ್ಲೇ ನಡೆಸಿ ನಡಿ.
ಓ ಶೆಟ್ರ, ಏ ಬಾರ ಶೆಟ್ರ, ಮಾತಿಗೆ ಅಂದೇನ್ರಿ ಸುಮ್ಮ.
ಸಿದ್ದಪ್ಪ
ಏ ಇವನು
ನಡೀರಿ
ಓ ಶೆಟ್ರ,
ಏ ಇವ ಹೆಣ್ಮಕ್ಳು
ಸಿದ್ದಪ್ಪ.
ಕಾರ್ಕಣ ಸಾಹೇಬ್ರ, ನಾ ಹೆಂಡತಿ ಬಿಟ್ಟು ಒಂದಿನ ನಿಲ್ರಿ.
ವಾಮಿ ಬಾ ಕೇಳ್ರಿ ಇಲ್ಲಿ, ವಾಮಿ ಬಾಯಿಲೆ ಮಾತು ಹೋಯ್ತಂದ್ರ ನಮ್ಮ ಶೆಟ್ರು ಬಿಟ್ಟೇ ಇಲ್ಲ ಅದನ್ನ.
ಅಯ್ಯ ಅವನು ಅವನು
ಆ ಮಾತು ಮೀರಂಗ ನೀವು ನಡಿಪ, ಹೊರಗೆ ನಡಿ.
ಕಾರ್ಕಣ ಸಾಹೇಬ್ರಿಗೆ ನನ್ನ ಮಾತು ಕೇಳ್ರಿ.
ನಡಿಲೆ ನಡಿಲೇ ನಡಿ ನಡಿ. ಕೈ ಅದು ಏನಿಲ್ಲ, ಕೈ ಮುಗಿದ್ರು ಇಲ್ಲ, ಕಾಲು ಬಿದ್ರು ಇಲ್ಲ. ಅವ್ರು ಒಂದ್ ವಾರ ಇಟ್ಕೊಳ್ಳವ್ರೆ. ಶೆಟ್ರ ನೀವು ಎಲ್ಲಿ ಆ ಕಡೆ ಈ ಕಡೆ ಕೆಲಸ ಭಾಳ ಅದಾವತ್ತೀರಿ, ಈಗ ಹಿಡ್ಕೋರಿ
ಹಾ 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 ಯಾಕಲೇ ನನಗ ಅಯ್ಯೋ ಅವನು ಏನೇನಾರು ಮಾಡಕ್ ಹಚ್ಚಿದಿಲ್ಲ ನಾನು.
ಒಂದ್ ಒಂದ್ ಎರಡು ಮಿನಿಟ್ ಹಿಡ್ಕೋರಿ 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 ಇದೊಂದು ಹಿಡ್ಕೋರಿ. ನೀ ನಡಿ ಬಾಯಿ ನನ್ನ ರೂಮಿಗೆ.
ಹಲೋ ಹಲೋ ಹಲೋ, ಎಲ್ಲಿಗೆ
ಹಾ ಅಲ್ಲ, ಅಲ್ಲಿ ನನ್ನ ರೂಮ್ನಾಗ ಬಿಟ್ಟು ಬರ್ತೀನಿ ರೀ.
ತಗೋ.
ಹ್ಮ್
ಹಿಂಗ ಬಿಟ್ಟು ಬಿಟ್ಟು ಬಂದ್ ಬಂದ ನಿಮ್ಮ ನಾನು ಮುಕ್ಕು ಮಾಡಿ ಹೋಗುದೀನಿ. ಸುಮ್ಮನೆ ಇರ್ಬೇಕಾ ನೀ?
ಅಲ್ರಿ, ಇದೇ ನೀವ ಅಂದ್ರೆ ನನಗೂ ನೀಗಂಗಿಲ್ಲ ಅಂತ ಹೇಳಿ
ಸುಮ್ಮ ನಾದೀನಿ ಮಗನ ಕರ್ಕೊಂಡು ಹೋಗಾಕ ಬಾ.
ಜಲ್ದಿ ನಾಯಿ ಬಗೆಹರಿಸಿ ಹೊರಗೆ ಕಳಿಸ್ರಿ. ಶೆಟ್ರು ಹೆಣ್ಮಗಳನ್ನ ಒಳಗೆ ಒಯ್ದ್ರು, ಅದು ಏನು ಹೇಳ್ತಾರೋ ಏನಿಲ್ಲೋ ಒಂದು ತಿಳಿಲಾರ್ದಂಗ ಆಗೈತಿ. ಹಂಗಾಕವ್ರಿ ಬಂದ್ ಹೆಣ್ಮಕ್ಳು ಹಂಗ ಏನು ಒಂದ್ ದಿನ ಹೋಗಿ ಬರ್ತಾರ, ಮರುದಿನ ಶೆಟ್ರ ನಾ ನನ್ನ ಗಂಡನ ಮನ್ಯಾಗ ಅವ ಹೇಳ್ದಂಗೆ ಕೇಳ್ಕೊತಿರ್ತೀನಿ ರೀ, ನಾ ಹೊಕ್ಕಿನ್ರಿ ಅಂತ ನಿಂತು ಬಿಡ್ತಾರ. ಒಳಗೆ ಒಯ್ದು ಏನು ಮಾಡ್ತಿರ್ಬೇಕು, ಅಂಥದ್ದು ಏನು ಹೇಳ್ತಿರ್ಬೇಕು? ನೋಡು ಬಾಗಿಲಿಗೆ ತೂತ್ ಹೊಡೆದು ಹನಿಕೆರೆ ಹಾಕ್ಲೇನು ಒಮ್ಮೆ? ಇವ ಏನು ಮಾಡ್ತಾನ ಅನ್ನೋದು ಗೊತ್ತೇ ಆಗ್ತೈತಿ. ಆದರೂ ನಮ್ಮ ಶೆಟ್ರ ಬಳಿ ಟೆಕ್ನಿಕ್ ಭಾಳ ಐತಿ ಬಿಡ್ರಿ. ಇಂಥ ನ್ಯಾಯಗಳು ಹಿಂಗೆ ಹೋಗಿ ಹಿಂಗೆ ಬರೋದ್ರಾಗ ಬಗೆಹರಿಸಿ ಬಿಡ್ತಾರ ನೋಡಿ. <laughs> ಆದ್ರೂ ನಮ್ಮ ಶೆಂಟ್ರ ದೇವ್ರ ಇದ್ದಂಗಪ್ಪ.